ಇನ್ನು ಬಿಜೆಪಿ ರೀತಿ ಇದೀಗ ಕಾಂಗ್ರೆಸ್ನಲ್ಲೂ ಕೂಡ ಗೋ ಬ್ಯಾಕ್ ಅಭಿಯಾನ ನಡೆದಿದೆ. ಕೋಲಾರದಲ್ಲಿ ರಾಜೀನಾಮೆ ಅಸ್ತ್ರದ ಬಳಿಕ ಗೋ ಬ್ಯಾಕ್ ಅಸ್ತ್ರವನ್ನ ಪ್ರಯೋಗಿಸಲಾಗಿದೆ. ಕೋಲಾರದಲ್ಲಿ ಗೋ ಬ್ಯಾಕ್ ಮುನಿಯಪ್ಪ ಫ್ಯಾಮಿಲಿ ಅಭಿಯಾನ ನಡೆದಿದೆ. ಬಿಜೆಪಿ ರೀತಿ ಇದೀಗ ಕಾಂಗ್ರೆಸ್ನಲ್ಲೂ ಕೂಡ ಗೋ ಬ್ಯಾಕ್ ಅಭಿಯಾನ. ಬಿಜೆಪಿಯಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ವಿರುದ್ಧ ಇಂಥದ್ದೊಂದು ವಿರೋಧ ವ್ಯಕ್ತವಾಗಿತ್ತು. ಗೋ ಬ್ಯಾಕ್ ಶೋಭಾ ಕರಂದ್ಲಾಜೆ ಅಂತ ಅಭಿಯಾನ ಅಲ್ಲೂ ಕೂಡ ನಡೆದಿತ್ತು, ಪತ್ರ ಚಳುವಳಿಯೂ ನಡೆದಿತ್ತು. ಈಗ ಬಿಜೆಪಿ ರೀತಿ ಕಾಂಗ್ರೆಸ್ನಲ್ಲೂ ಗೋ ಬ್ಯಾಕ್ ಅಭಿಯಾನ ನಡೀತಾ ಇದೆ. ಸಾಮೂಹಿಕವಾಗಿ ರಾಜೀನಾಮೆ ನೀಡೋದಾಗಿ ಅಲ್ಲಿನ ಶಾಸಕರು ಎಚ್ಚರಿಕೆಯನ್ನ ಕೂಡ ಕೊಟ್ಟರು. ಮುನಿಯಪ್ಪ ಕುಟುಂಬಕ್ಕೆ ಒಂದು ವೇಳೆ ಟಿಕೆಟ್ ಕೊಟ್ಟಿದ್ದೆ ಆದ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಶಾಸಕರು, ಪರಿಷತ್ ಸದಸ್ಯರು ಸಾಮೂಹಿಕ ರಾಜೀನಾಮೆ ಕೊಡೋದಕ್ಕೂ ಕೂಡ ಮುಂದಾಗ್ತಾರೆ. ಗೋ ಬ್ಯಾಕ್ ಅಭಿಯಾನ ಚಳುವಳಿ ನಡೀತಾ ಇದೆ ಅಲ್ಲಿ.
ಈ ಬಾರಿ ಬಲಗೈ ಸಮುದಾಯಕ್ಕೆ Go back, go back, go back, go back, go back. ಬೇಕೇ ಬೇಕು, ಬೇಕೇ ಬೇಕು. ಬಲಗೈ ಸಮುದಾಯಕ್ಕೆ, ಬಲಗೈ ಸಮುದಾಯಕ್ಕೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.